ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ನಮ್ಮದು ಸಚ್ಚೋಳಿ ಆಲ್ಮೋಸ್ಟ್ ಸ್ವಲ್ಪ ಜನಕ್ಕೆ ಗೊತ್ತಿರ್ಬೋದು. ನನಗೆ ಗಡ್ಡೆ ಆಗಿತ್ತು. ಗಡ್ಡೆ ಆದ ಸಮಯದಲ್ಲಿ ಬಳ್ಳಾರಿಯಲ್ಲಿ ತೋರಿಸ್ಕೊಂಡಿದ್ದೆ. ಅವ್ರು ಹೇಳಿದ್ರು, ಡಾಕ್ಟ್ರು 3 ಲಕ್ಷ ಆಗುತ್ತೆ ಅಂತ ಹೇಳಿದ್ರು. 3 ಲಕ್ಷ ಆಗುತ್ತೆ ಅಂತ ಹೇಳಿದ್ರೆ ಯೇಸಪ್ಪಣ್ಣ ಆಮೇಲೆ ಅಯ್ಯವ್ರು ಕೇಳಿದೆ, ಅಯ್ಯ ಹಿಂಗಾಗಿದೆ, ನಮ್ಗೆ ಏನು ಮಾಡ್ಬೇಕು ಗೊತ್ತಾಗ್ತಾನೆ ಅಂತಂತಂದರೆ, ಅಯ್ಯವರು ನಾವು ತೋರಿಸ್ತೀವಿ ಬಾ ಅಂತಂತ ಹೇಳ್ಬಿಟ್ಟು ಬೆಂಗಳೂರು ಕರ್ಕೊಂಡು ಹೋಗ್ಬಿಟ್ಟು ಅವರು ತೋರಿಸಿದ್ದಾರೆ. ನನಕ್ಕಿಂತ ಚೆನ್ನಾಗಂತಂದ್ರೆ ಅಯ್ಯವ್ರಿಗೆ ಗೊತ್ತಿದೆ. ನನಕ್ಕಿಂತ ಚೆನ್ನಾಗಂತಂದ್ರೆ ಅಯ್ಯವ್ರಿಗೆ ಗೊತ್ತೆ. ಅವ್ರು ಹೇಳಿದ್ದಾರೆ ನರರೋಗ ಕ್ಯಾನ್ಸರ್ ಇದೆ ಅಂತ ಹೇಳಿದ್ದಾರೆ ಅಂತ. ನನಗೆ ಗೊತ್ತಿದ್ದಿಲ್ಲ. ಬಟ್ ಅಯ್ಯವ್ರಿಗೆ ಹೇಳಿದ್ದಾರೆ ನರರೋಗ ಕ್ಯಾನ್ಸರ್ ಇದೆ. ನನಗೆ ಯಾವ ಥರ ನನಗೆ ಏನು ಹೇಳಿಲ್ಲ ಅವರು ಡಾಕ್ಟ್ರ್. ಒಟ್ಟು ನಾನು ಅಯ್ಯವ್ರು ಕೂಡ ಕ್ಲೂ ಕೊಟ್ಟಿದ್ದಿಲ್ಲ. ನನಗೆ ನರರೋಗ ಕ್ಯಾನ್ಸರ್ ಇದೆ ಅಂತ ಹೇಳಿದ್ದಾರೆ. ಇವತ್ತು ಪ್ರತಿಯೊಂದು ರಿಪೋರ್ಟಲ್ಲಿ ನಾರ್ಮಲ್ ಬಂದಿದೆ. ನಾನೇನಾದರೂ ಬಂದು ಸಾಕ್ಷಿ ಹೇಳ್ಬೇಕಂತಂತಂದು ಅನ್ಕೊಂಡಿದ್ದೆ. ನಾನು ನಾರ್ಮಲ್ ಆಯ್ತಪ್ಪ ಸಾಕ್ಷಿ ಹೇಳ್ತಂತ ಅನ್ಕೊಂಡಿದ್ದೆ. ನನಗಿನ್ನ ಚೆನ್ನಾಗಿ ಅಂತಂದ್ರೆ ಅಯ್ಯವ್ರಿಗೆ ಗೊತ್ತಿದೆ. ಪ್ರತಿಯೊಂದು ವಿಷಯದ ಪ್ರತಿಯೊಂದು ಡಾಕ್ಟ್ರ್ ಹತ್ರ ಕೂಡ ಮಾತಾಡಿರೋದು ಡಾಕ್ಟರ್ ಅವರು. ಸ್ವಲ್ಪ ಅದರ ವಿವರ ಅಂತಂದ್ರೆ ಅಯ್ಯವ್ರು ಹೇಳ್ತಾರೆ.
ಹಲ್ಲೆಲೂಯಾ. ಸುಮಾರು 8 ವರ್ಷಗಳ ಹಿಂದೆ ಆಶೀರ್ವಾದವರು ಮತ್ತು ಅವರು ಸೆಂಟ್ರಿಂಗ್ ಕೆಲಸ ಮಾಡುವಂಥ ಸಮಯದಲ್ಲಿ ಸಡನ್ ಆಗಿ ಸೆಂಟ್ರಿಂಗ್ ಹೊಡೆದಂಥ ಸಮಯದಲ್ಲಿ ಅವರು ಕೆಳಗಡೆ ಬಿದ್ದು, ಸೆಂಟ್ರಿಂಗ್ ಸರಿಯಾದ ರೀತಿಯಲ್ಲಿ ಆಗಲಾರದ ಕಾರಣಕ್ಕಾಗಿ ಕೆಳಗಡೆ ಬಿದ್ದಂಥ ಸಮಯದಲ್ಲಿ ಭಯಂಕರವಾದಂಥ ಪೆಟ್ಟು ಅವರಿಗೆ ಆ ಸಮಯದಲ್ಲಿ ಆಯಿತು. ಅದು ಒಳಗಡೆ ಗಡ್ಡೆಯಾಗಿ ಅದು ಬೆಳವಣಿಗೆ ಆಗ್ತಾ ಇತ್ತು. ಬೆಳವಣಿಗೆ ಆಗುವಂಥ ಸಮಯದಲ್ಲಿ ಅದು ಅವರು ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಆ ಕಡೆ ಈ ಕಡೆ ಎಲ್ಲ ಕಡೆಗೆ, ಏನಂತ ಹೇಳ್ತೀವಿ, ನಾಟಿ ಔಷಧಿ ತೆಗೆದುಕೊಳ್ಳುವಂಥದ್ದಾಗಿರ್ಬೋದು, ಅವರವ್ರ ಹತ್ರ ಹೋಗಿ ಏನೆಲ್ಲ ಪ್ರಯತ್ನ ಪಟ್ಟರು ಕೂಡ ಆ ಒಂದು ರೋಗ ವಾಸಿಯಾಗಿರಲ್ಲ. ಬಳ್ಳಾರಿಯಲ್ಲಿ ಸುಮಾರು ಮೂರು ನಾಲ್ಕು ಹಾಸ್ಪಿಟ್ಲ್ಗಳಲ್ಲಿ ಅವರು ತಿರುಗಾಡಿದ್ದಾರೆ, ಸಿರುಗುಪ್ಪ ಹೋಗಿದ್ದಾರೆ, ಮತ್ತೆ ಬೇರೆ ಬೇರೆ ಕಡೆಗೆ ಎಲ್ಲ ಕಡೆಗೆ ಕೂಡ ನಾಟಿ ಔಷಧಿ ಇರುವಂಥ ಸ್ಥಳಗಳ ಕಡೆಗೆ ಹೋದರೂ ಕೂಡ ಅವರಿಗೆ ಗುಣ ಆಗಿರಲ್ಲ. ಒಂದ್ಸಾರಿ MRI ಮಾಡಿಸ್ಬೇಕಂತ ಹೇಳಿ ಬಳ್ಳಾರಿಯಲ್ಲಿ ಒಳ್ಳೆಯ ಒಬ್ಬ ಡಾಕ್ಟ್ರಿ, ಅವ್ರ ಹೆಸರು ಹೇಳುವಂಥದ್ದು ಬೇಡ, ಅವರು MRI ಕಳಿಸಿದಂಥ ಸಮಯದಲ್ಲಿ ರಿಪೋರ್ಟ್ ಬಂತು. ಆ ಸಮಯದಲ್ಲಿ ಇವರಿಗೆ ನೇರವಾಗಿ ಹೇಳಿಲ್ಲ, ಇವರ ಸಂಗಡ ಶಿವು ಹೋಗಿದ್ರು ಅನ್ಸುತ್ತೆ.
ಓಕೆ, ಬೇರೆಯವರಾ? ಓಕೆ, ಆ ಶಿವ ಅಂಬೋರು ನನಗೆ ಫೋಟೋ ಹಾಕಿದ್ರು ಈ ರಿಪೋರ್ಟಿಂದು. ಹೋಗಿದ್ರು ಅವರು, ನನಗೆ ರಿಪೋರ್ಟಿಂದು ಫೋಟೋ ಹಾಕಿದ್ರಿ. ಇವ್ರಿಗೆ ಒಂದೇ ಮಾತು ಹೇಳಿದ್ದಾರೆ, ನಿಮ್ಮ ತಂದೆ ತಾಯಿ ಯಾರಿದ್ರು, ಹಿರಿಯರು ಯಾರಿದ್ರು ಅವ್ರನ್ನ ಕಳಿಸ್ರಿ, ಅರ್ಜೆಂಟಾಗಿ 3 ಲಕ್ಷ ರೂಪಾಯಿ ನೀವು ಇಟ್ಕೊಬೇಕು, ಬಹಳ ಭಯಂಕರವಾದಂಥ ಸ್ಥಿತಿ ಇದೆ, ಆ ಗಡ್ಡೆ ಸಂಪೂರ್ಣವಾಗಿ ತೆಗಿಬೇಕು, ಯಾಕಂದ್ರೆ ನೀನು ಸಾಮಾನ್ಯವಾದಂಥ ರೋಗದಿಂದ ಬಳಲ್ತಾ ಇಲ್ಲ, ಅದು ದೊಡ್ಡದಾಗಿರ್ತಕ್ಕಂಥ ರೋಗ ಎಂಬುದಾಗಿ ಅವ್ರು ಡಾಕ್ಟ್ರೇ ಬರೆದಿದ್ದಾರೆ. ಇಲ್ಲಿ ಬೆನ್ನಿನ ನರದ ಕ್ಯಾನ್ಸರ್ ರೋಗ ಇರುವ ಕುರಿತು ತಿಳಿಸಲಾಗಿದೆ ಮತ್ತು MRI scan ಮಾಡಿದ ನಂತರ ಪತ್ತೆ ಹಚ್ಚಲಾಗಿದೆ, ರೋಗಿಯು ಸಹಿ ಮಾಡಲಿಲ್ಲ ಅಂತೇಳಿ ಇವ್ರ ನಂಬರೇ ಬರೆದಿದ್ದಾರೆ. ಹಲ್ಲೆಲೂಯಾ. ಪ್ರೈಸ್. ಡಾಕ್ಟರ್ ಹೆಸರು ಹೇಳುವಂಥದ್ದು ಬೇಡ. ಆ ಸಮಯದಲ್ಲಿ ಪ್ರಿಯರೇ, ಈ ವಿಷಯ ಫಸ್ಟಿಗೆ ನಾನು ನೋಡಿದಂಥ ಸಮಯದಲ್ಲಿ ನನಗೂ ಕೂಡ ಬಹಳ, ಯಾಕಂದ್ರೆ ಬಹಳ ಆತ್ಮೀಯರ ಆಶೀರ್ವಾದವರು. ಆ ಮೂರಂತಸ್ತು ಮನೆ, 2 ಮತ್ತು 3ನೇ ಅಂತಸ್ತು ಸೆಂಟ್ರಿಂಗ್ ಇವರೇ ಲಿಂಟಲ್ ಆಗಿರ್ಬೋದು, ಛತ್ತಾಗಿರ್ಬೋದು ಹೊಡೆದಿರುವಂಥದ್ದು. ಬಹಳ ಕಡಿಮೆ ಹಣದಲ್ಲಿ ಒಳ್ಳೆ ರೀತಿಯಲ್ಲಿ ದೇವರ ಸೇವಕರಿಗೆ ನಾನು ಸಹಕಾರಿಯಾಗಿರ್ತೀನಿ ಅಂತೇಳಿ ಆ ಸಮಯದಲ್ಲಿ ಸಹಾಯ ಮಾಡಿದಂತ್ರ ಏನಪ್ಪ ಈ ರೀತಿಯಾಗಿ ಆಯ್ತಲ್ಲ, ರಿಪೋರ್ಟ್ ಎಲ್ಲ ಈ ರೀತಿಯಾಗಿದೆಯಲ್ಲ ಅಂತೇಳಿ ನಾನಂತೂ ತುಂಬಾ ನೊಂದುಕೊಂಡಿದ್ದೇನೆ. ಅಪ್ಪರಿಗೂ ಕೂಡ ಆ ವಿಷಯ ತಿಳಿಸಿದೆ, ದೊಡ್ಡಪ್ಪರಿಗೂ ಕೂಡ ಆ ವಿಷಯ ಹೇಳಿದೆ. ಆ ಸಮಯದಲ್ಲಿ ಅಣ್ಣವರು, ನೀವು ಅಪ್ಪರಿಗೆ ಮಾತಾಡಿದ ಸಮಯದಲ್ಲಿ ಅಪ್ಪರು ಒಂದೇ ಮಾತು ಹೇಳಿದ್ರು, ಪ್ರಾರ್ಥನೆಗೆ ಬರ್ರಿ ಆಶೀರ್ವಾದವರೇ, ಒಂದು 7 ವಾರ ಆರಾಧನೆಗೆ ಬರ್ರಿ ಅಂತ ಹೇಳಿದಾಗ ಆರಾಧನೆಗೆ ಅವರು ಬಂದರು. ಬಂದಂತ ಸಮಯದಲ್ಲಿ ಆ ಗಡ್ಡೆ ವಿಷಯವಾಗಿ ನನಗೂ ಮತ್ತು ಯೋಸೇಫಣ್ಣವ್ರಿಗೆ ಅನುಭವ ಇತ್ತು. ಅಂತ ರೀತಿಯ ಗಡ್ಡೆ ಪರಿಸ್ಥಿತಿಯಲ್ಲಿರುವಂಥವರಿಗೆ ಆಪರೇಷನ್ ಅನ್ನ ಮಾಡಿಸಿದ್ವಿ. ಆದ್ರೆ ಅವು ಬೇರೆ ಟ್ಯೂಮರು, ಆದ್ರೆ ಇವರಿಗೆ ಆಗಿರ್ತಕ್ಕಂಥ ಟ್ಯೂಮರೇ ಬೇರೆ ಪ್ರಿಯರೇ. ಆ ಸಮಯದಲ್ಲಿ ನಾನು ಆಶೀರ್ವಾದವ್ರನ್ನ ಬೆಂಗಳೂರಿಗೆ ಕರೆದುಕೊಂಡು ಹೋದ್ವಿ. ಇಲ್ಲಿ ಸತತವಾಗಿ ಪ್ರಾರ್ಥನೆ ಮಾಡಲಾಗ್ತಾ ಇತ್ತು. ಆಶೀರ್ವಾದವರ ಸೋದರ ಮಾವವರ ಮಗ ಹೇಳಿದ್ರು ಮತ್ತು ಮನೆಯಲ್ಲಿರುವಂಥವರೆಲ್ಲರಿಗೂ ಕೂಡ ಈ ವಿಷಯ ಗೊತ್ತಾಗಿದೆ, ಯಾಕಂದ್ರೆ ಕನ್ನಡದಲ್ಲೇ ಬರೆದಿದ್ದಾರೆ. ಅಲ್ಲೆಲೂಯಾ. ಹೆಂಗ್ ಬರೆದ್ರಿ? ಕನ್ನಡದಲ್ಲೇ ಬರೆದಿದ್ದಾರೆ. ಏನಂತೇಳಿ, ಬೆನ್ನಿನ ನರದ ಕ್ಯಾನ್ಸರ್ ರೋಗ ಇರುವ ಕುರಿತು ತಿಳಿಸಲಾಗಿದೆ ಮತ್ತು MRI scan ಮಾಡಿದ ನಂತರ ಪತ್ತೆ ಹಚ್ಚಲಾಗಿದೆ ಅಂತೇಳಿ. ಯಾರಾದ್ರೂ ಓದಿದ್ರೆ ಹೇಳ್ತಾರೆ ಏನಂತೇಳಿ, ಕ್ಯಾನ್ಸರ್ ಅಂತ. ಯಾಕಂದ್ರೆ ಕ್ಯಾನ್ಸರ್ ಈಸಿ ಅಂತೇಳಿ ಯಾಕೆ ಹೇಳ್ತಾರಂದ್ರೆ, ಅವ್ರ ತಾಯಿಯವ್ರಿಗೂ ಮತ್ತು ಅವ್ರ ಅಕ್ಕನವ್ರಿಗೂ ಈಗಾಗಲೇ ಆ ಕ್ಯಾನ್ಸರ್ ರೋಗದಿಂದ ಅವರು ಬಳಲ್ತಾ ಇದ್ರು ಪ್ರಿಯರೇ. ಅಲ್ಲಲ್ಲಿ ಇದೇನು ವಂಶ ಪಾರಂಪರ್ಯವಾಗಿ ಇದೇನೋ ಎನ್ನುವಂಥ ರೀತಿಯಲ್ಲಿ ಎಲ್ಲರೂ ಅಂದುಕೊಂಡ್ರು. ಅವ್ರ ಮಾವನ ಮಗ ಸಿರುಗುಪ್ಪದಲ್ಲಿ ಅವತ್ತೇ ಭೇಟಿಯಾಗಿರೋದು ಹೇಳಿದ್ರಿ, ಇಲ್ಲ ರೀ ಇದು ಕ್ಯಾನ್ಸರ್, ನಾವು ಹುಬ್ಳಿಯಲ್ಲಿ ರಿಪೋರ್ಟ್ ಹಾಕಿದ್ದೀವಿ, ರಿಪೋರ್ಟ್ ಹಾಕಿದ ಮೇಲೆ ಕ್ಯಾನ್ಸರ್ ಅಂತ ಹೇಳಿ ಹೇಳಿದ್ದಾರೆ, ಏನ್ ಮಾಡೋಕ್ಕಿಲ್ಲ, ಚಿಕ್ಕ ಹುಡುಗ, 3 ಮಕ್ಕಳು ತಂದೆ, ಪಾಪ ಒಳ್ಳೆ ಹುಡುಗ, ಒಳ್ಳೆ ರೀತಿಯಲ್ಲಿ ಬದುಕ್ತಾನೆ ಅನ್ಕೊಂಡು, ಆದ್ರೆ ಅರ್ಧಾಯುಷಿಯಾಗಿ ಹೋಗ್ಬಿಡ್ತಾನೇನೋ ಅಂತೇಳಿ ಅವರು ಮಾತಾಡಿದ್ರು ಪ್ರೇರೆ, ರವಿ ಮೋನಿಲ್ ಅಂತೇಳಿ. ಆ ಸಮಯದಲ್ಲಿ ಅವ್ರಿಗೆ ಒಂದೇ ಮಾತು ಹೇಳಿದೆ, ಕ್ಯಾನ್ಸರ್ ಅಂತೇಳಿ ನಿರ್ಧಾರ ನೀವು ಮಾಡಬೇಕಾಗಿಲ್ಲ, ಡಾಕ್ಟರ್ ಕೂಡ ಮಾಡಬೇಕಾಗಿಲ್ಲ. ನಾನು ಅವ್ರಿಗೆ ಒಂದೇ ಮಾತು ಹೇಳಿದೆ, ಅದು ಕ್ಯಾನ್ಸರ್ ಇದ್ರೂ ಕೂಡ, ಯಾಕಂದ್ರೆ ಈಗ ಬರ್ದಿದ್ದಾರೆ ಕ್ಯಾನ್ಸರ್ ಇದ್ರೂ ಕೂಡ ಅದನ್ನ ನಾನು ನಂಬಲ್ಲ, ಅದೊಂದು ಗಡ್ಡೆ ಮಾತ್ರ, ಅದನ್ನ ಆಪರೇಷನ್ ಮಾಡಿಸಿ ಸುರಕ್ಷಿತವಾಗಿ ಆಶೀರ್ವಾದವ್ರನ್ನ ಮತ್ತೆ ನಾವು ಕರ್ಕೊಂಡು ಬರ್ತೀವಿ ಅಂತೇಳಿ. ಹಲ್ಲೆಲೂಯಾ.
ಆ ಸಮಯದಲ್ಲಿ ಆಶೀರ್ವಾದ ಅವರು ಮತ್ತು ನಾವು ಅವರ ತಮ್ಮ ಪ್ರೇಮ್ ಸಾಗರ್ ಮೂವರು ನಾವು ಬಸ್ಸಿಗೆ ಹೋದಿವ್ರಿ. ಹೋದಂತ ಸಮಯದಲ್ಲಿ ನಾನು ಬೇರೊಂದು ಕೆಲಸ ನಿಮಿತ್ತವಾಗಿ ಇವ್ರನ್ನ ಅಡ್ಮಿಟ್ ಮಾಡಿದೆ, ನಾನು ಬಂದ್ಬಿಟ್ಟೆ. ಆಮೇಲೆ ಹೋಗ್ಬೇಕಾಗಿತ್ತು, ನನ್ನ ಕೆಲಸ ನಿಮಿತ್ತವಾಗಿ ಹೋಗೋಕ್ಕಾಗ್ಲಿಲ್ಲ. ಒಳ್ಳೆ ರೀತಿಯಲ್ಲಿ ಸಂಜೀವಿನಿ ಹಾಸ್ಪಿಟ್ಲು ಬೆಂಗಳೂರಲ್ಲಿ ಆಪರೇಷನ್ ಸಕ್ಸಸ್ ಆಯಿತು. ಆಪರೇಷನ್ ಮಾಡೋ ಸಮಯದಲ್ಲಿ ಅವ್ರಿಗೂ ಕೂಡ ಡಾಕ್ಟರ್ಗಳು ನಮ್ಗೆ ಹೇಳ್ತಾ ಇಲ್ಲ, ನಾನು ಅಲ್ಲಿ ಇಲ್ಲಾರ್ದ ಕಾರಣಕ್ಕಾಗಿ ಇವ್ರು ಯಾರು ಕೂಡ ಹೋದ್ರೆ, ಯಾಕಂದ್ರೆ ಅನಕ್ಷರಸ್ಥರು ಏನು ಕೂಡ ಗೊತ್ತಿರ್ಲಾರ್ದವ್ರು ಅಂತೇಳಿ ಇವ್ರಿಗೆ ಬಹಳ ಕಾಡಿಸ್ಬಿಟ್ಟಿದ್ದಾರೆ ಹಾಸ್ಪಿಟ್ಲಲ್ಲಿ. ಅಲ್ಲೆಲ್ಲೂಯ್ಯ. ಆ ಸಮಯದಲ್ಲಿ ಆಪರೇಷನ್ ಒಳ್ಳೆ ರೀತಿಯಲ್ಲಿ ಸಕ್ಸಸ್ ಆಗಬೇಕಾದ್ರೆ ಆ ಒಂದು ಯಾವುದು ನ್ಯಾವಿಗೇಷನ್ ಮಾನಿಟರ್ ತರಬೇಕು, ಮಿಷನ್ ತರಬೇಕಂತ ಹೇಳಿದ್ರು. ಆ ಒಂದು ಆಪರೇಷನ್ ಮಾಡುವಂಥ ಸಮಯದಲ್ಲಿ ಕಾಲುಗಳಾದ್ರೆ ಬೀಳ್ಬೋದು, ಕೈಗಳಾದ್ರೆ ಬೀಳ್ಬೋದು, ಸ್ವಾಧೀನ ಇರ್ಲಾರ್ದಂಥ ಸ್ಥಿತಿ ಆಗ್ಬೋದು ಅಂತೇಳಿ ನೇರವಾಗಿ ಈಗ ಅವ್ರ ಎದುರಿಗೆ ಹೇಳಿದಂಥ ಸಮಯದಲ್ಲಿ ಹೆಂಗಿರುತ್ತೆ, ಯಾರಾದ್ರೂ ಕಳಿಸಿ ಕರೆಸಿ ಒಳಗಡೆ ಹೇಳೋದು ಹೆಂಗಿರುತ್ತೆ, ಪೇಷಂಟ್ ಎದುರಿಗೆ ಹೇಳಿದ್ರೆ ಹೆಂಗಿರುತ್ತೆ. ಅಲ್ಲೆಲ್ಲೂಯ್ಯ. ಪ್ರೈಸ್. ಆದ್ರೆ ನಿಮ್ಮ ನಂಬಿಕೆಯಿಂದನೇ ನಾನು ಇಲ್ಲಿವರೆಗೂ ಬಂದಿದ್ದೀನಿ ಅಂತೇಳಿ. ಅಲ್ಲೆಲ್ಲೂಯ್ಯ. ಪ್ರೈಸ್. ಆ ಸಮಯದಲ್ಲಿ ನಾವು ಹೋದಿವ್ರಿ, ಆಪರೇಷನ್ ಸಕ್ಸಸ್ ಆಯ್ತು. ಆಮೇಲೆ ಆ ಗಡ್ಡೆದ ರಿಪೋರ್ಟ್ ಏನ್ ಮಾಡಿದ್ರು, ಲ್ಯಾಬ್ಗೆ ಕಳಿಸಿದ್ರು. ಲ್ಯಾಬ್ಗೆ ಕಳಿಸಿದಾಗ ರಿಪೋರ್ಟ್ ಬಂತು. ನಮಗೆ ಒಂದು ರೀತಿಯಲ್ಲಿ ನಮ್ಮ ಪ್ರಾರ್ಥನೆ ಖಂಡಿತವಾಗಿ ದೇವರು ಉತ್ತರಿಸ್ತಾನೆ ಅಂತೇಳಿ ನಂಬಿಕೆ. ಇನ್ನೊಂದು ಕಡೆಗೆ ನೋಡಿದ್ರೆ ಕ್ಯಾನ್ಸರ್ ಅಂತೇಳಿ ಆಲ್ರೆಡಿ ರಿಪೋರ್ಟ್ ಕೊಟ್ಬಿಟ್ಟಿದ್ದಾರೆ, ಅಲ್ಲಿ ಕೂಡ ಹಂಗೆ ಬರುತ್ತೇನೋ ಅನ್ನುವಂಥ ಒಂದು ಸಂದಿಗ್ಧತೆ. ಆ ಸಮಯದಲ್ಲಿ ಪ್ರಾರ್ಥನೆ ಮಾಡಲಾಗಿ ಸಂಪೂರ್ಣವಾಗಿ ಅದು ನಾರ್ಮಲ್ ಆಗಿರ್ತಕ್ಕಂಥ ಒಂದು ಟ್ಯೂಮರ್ ಅಂತೇಳಿ ರಿಪೋರ್ಟ್ ಬಂತು ಪ್ರೇಯರ್. ಹಲ್ಲೆಲೂಯಾ. ಪ್ರೇಸ್. ಮತ್ತೆ ಆ ಡಾಕ್ಟರ್ ಹೆಂಗಾದ್ರೂ ಮಾಡಿ ನಾವು ಆಪರೇಷನ್ ಮಾಡಿದ್ದೇವೆ, ಅದಕ್ಕಾಗಿ ರಿಪೋರ್ಟ್ ಬಂದಿದೆ, ನೀವು ನೆಕ್ಸ್ಟ್ ಕಿದ್ವಾಯಿ ಹಾಸ್ಪಿಟಲ್ ಗೊತ್ತು, ಬೆಂಗಳೂರಲ್ಲಿ ಇರ್ತಕ್ಕಂಥ ನಿಮಾನ್ಸ್ ಹಾಸ್ಪಿಟಲ್ ಪಕ್ಕದಲ್ಲಿದೆ, ಕಿದ್ವಾಯಿ ಹಾಸ್ಪಿಟಲ್ ನೀವು ಹೋಗ್ಬೇಕಂತ ಹೇಳಿ ಅಲ್ಲಿ ಕಳಿಸಿದ್ರು. ಮತ್ತೆ ನಾನು ಮತ್ತು ಆಶೀರ್ವಾದ ಅವರು, ಅವ್ರ ತಮ್ಮ ಪ್ರೇಮ್ ಸಾಗರ್ ಅವರು ಕಿದ್ವಾಯಿ ಹಾಸ್ಪಿಟಲ್ಗೆ ಹೋದ್ವಿ. ಅಲ್ಲಿ ಕೂಡ ಟೆಸ್ಟಿಂಗ್ ಎಲ್ಲ ಆಯ್ತು. ಆದ್ಮೇಲೆ ಅಲ್ಲಿ ಕೂಡ ರಿಪೋರ್ಟ್ ಬಂದು ಗಡ್ಡೆ ಮತ್ತೆ ಅದು ನಾರ್ಮಲ್ ರಿಪೋರ್ಟ್ ಅಂತ ಹೇಳಿ ಅಲ್ಲಿ ಕೂಡ ಕಿದ್ವಾಯಿ ಹಾಸ್ಪಿಟಲ್ ಬಂತು. ಮತ್ತೆ ಒಂದು ಡೇಟ್ ಕೊಟ್ಟರು, MRI scanning ಮಾಡಿದ್ರು. ಸ್ಕ್ಯಾನಿಂಗ್ ಮಾಡಿದಾಗ ಆ ವೈದ್ಯ ಡಾಕ್ಟರ್ ಅಮ್ಮ ಹೇಳ್ತಾ ಇದ್ದಾರೆ ಏನಂತ ಹೇಳಿ ಅಂತಂದ್ರೆ, ನಾ ಕೇಳಿಸ್ಕೊಂಡೆ ಅವ್ರು ಹೇಳಿದಂತ ಮಾತು, ನೀವು ಈ ನಿಮ್ಮ ದೇಹದಲ್ಲಿ ಯಾವುದೇ ಅನಾರೋಗ್ಯ ಇಲ್ಲ, ನೀವು ಚೆನ್ನಾಗಿ ಆಕ್ಟಿವ್ ಆಗಿದ್ದೀರಿ, ಆ MRI scanning report ಕೂಡ ಎಲ್ಲ ನಾರ್ಮಲ್ ಇದೆ ಅಂತೇಳಿ. ಅಲ್ಲೂಯ್ಯ. ಪ್ರೈಸ್. ಅದು ರೆಕಾರ್ಡ್ ಕೂಡ ಇದೆ. ಅಲ್ಲೂಯ್ಯ. ಕೆಲವೊಬ್ರು ನಂಬಲ್ಲ ಅಂತೇಳಿ ನಾವೆಲ್ಲ ಕಂಪ್ಲೀಟ್ ಆಗಿ, ಯಾಕಂದ್ರೆ ಇಲ್ಲಿ ನಡೀತಾ ಇರುವಂಥದ್ದು ಯಾವುದು ಕೂಡ ಸುಳ್ಳಲ್ಲ, ಇದು ಯಾವಾಗಲೂ ಕೂಡ ಸತ್ಯವಾಗಿರುವಂಥದ್ದು. ಹಲ್ಲೆಲೂಯಾ. ಪ್ರೈಸ್. ಆ ಮೇಡಮ್ ಅವ್ರು ಹೇಳಿದ ತಕ್ಷಣ ಅಂತೂ ನನಗಂತೂ ಫುಲ್ ಸಂತೋಷ ಆಯ್ತು. ಹಲ್ಲೆಲೂಯಾ. ಯಾಕಂದ್ರೆ MRI ಮಾಡೋವರೆಗೂ ಕೂಡ ಅವ್ರಿಗೂ ಕೂಡ ಹೇಳಿದೆ, ಆಶೀರ್ವಾದವರೇ ನೀವು ಭಯ ಪಡಬೇಡ್ರಿ, ನಿಮ್ಮದೇ ಬೇರೆ ಅವ್ರದೇ ಬೇರೆ, ನಿಮ್ಮದೇ ಬೇರೆ ಅವ್ರದೇ ಬೇರೆ, ಅವ್ರಿಗೆ ಇರೋದು ಏನಂತೇಳಿ ನಮಗೆ ಗೊತ್ತು, ವೈದ್ಯರು ಬರೆದಿರುವಂಥದ್ದು ಏನಂತೇಳಿ ಗೊತ್ತು. ಆದ್ರೆ ದೇವರು ಮಧ್ಯದಲ್ಲಿ ಸಂಪೂರ್ಣವಾಗಿ ಏನ್ ಮಾಡಿದಾರೆ, ಆ ಕ್ಯಾನ್ಸರ್ ರೋಗದಿಂದ ಬಿಡುಗಡೆಯನ್ನ ದಯಪಾಲಿಸಿದ್ರು. ಮನುಷ್ಯರ ಕಾರ್ಯ ಅಲ್ಲ, ಇದು ದೇವರ ಕಾರ್ಯ ಪ್ರಿಯರೇ. Hallelujah, praise God. ಚಿಕ್ಕ ವಯಸ್ಸಿನಲ್ಲಿ ಒಂದು ವೇಳೆ ನಮ್ಮ ಮಧ್ಯದಲ್ಲಿ ಇರಲಾರ್ದೆ ಹೋಗ್ತಾ ಇದ್ರೇನು, ಆದ್ರೆ ದೇವರ ಕೃಪೆ ಅವರನ್ನ ಪುನಃ ನಿಲ್ಲುವ ಹಾಗೆ ಮಾಡ್ತು ಪ್ರಿಯರೇ. ಹಲಲೂಯ. ಯಾಕಂದ್ರೆ ದೇವರ ವಾಕ್ಯ ಹೇಳುತ್ತೆ, ನಿನ್ನನ್ನು ಸ್ವಸ್ಥಪಡಿಸುವ ಯೆಹೋವನು ನಾನೇ ಆಗಿದ್ದೇನೆ ಎಂಬುದಾಗಿ. ಇಂಥ ಒಂದು ಸಾಕ್ಷಿಯಲ್ಲ, ಸಾವಿರಾರು ಸಾಕ್ಷಿಗಳು, ಹಲಲೂಯ, ನಮ್ಮ ಮಧ್ಯದಲ್ಲಿದ್ದಾವೆ. ಸಹೋದರ ಸಹೋದರಿಯರೇ, ನೀವು ದೇವರನ್ನು ನಂಬಿರಿ, ದೇವರ ಮೇಲೆ ವಿಶ್ವಾಸ ಇಡ್ರಿ, ಯಾವ ಮನುಷ್ಯರನ್ನು ನಂಬಬೇಡ್ರಿ. ಮನುಷ್ಯರು ಯಾವ ಟೈಮ್ನಾಗ ಹೆಂಗಿರ್ತಾರೋ ಗೊತ್ತಿಲ್ಲ. ದೇವರ ಮೇಲೆ ನಂಬಿಕೆ ಇಡ್ರಿ. ಆ ನಂಬಿಕೆಯ ಮೂಲಕವಾಗಿ ನಿನ್ನ ಕಾರ್ಯವನ್ನು ನಿನ್ನ ದೇವರಲ್ಲಿ ಹೊಂದಿಕೊಳ್ಳೋದಕ್ಕೆ ಸಾಧ್ಯ. ಆಮೇನ್. ದೇವರ ಈ ಸಾಕ್ಷಿಯನ್ನ ಆಶೀರ್ವಾದ ಮಾಡಿ. ಒಂದ್ಸಾರಿ ಇದನ್ನ ಜೂಮ್ ಮಾಡ್ತೀರಾ ಜಸ್ಟ್?
ಮಾಡಿ ಕಣ್ಣ ತುಂಬ ನಿದ್ದೆ ಮಾಡಿದೆ. ಅಯ್ಯರ್ ಪ್ರತಿಯೊಂದು ಸಾರಿ ಹೇಳೋರು, ಇಲ್ಲ ನಾರ್ಮಲ್ ಬರ್. ನನಗೆ ಭಯ ಬಂದ್ಬಿಟ್ಟು, ಯಾಕಂದ್ರೆ ಡಾಕ್ಟ್ರು ಕ್ಯಾನ್ಸರ್ ಅಂತ ಹೇಳ್ಬಿಟ್ಟಿದಾರಲ್ಲ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ನನಗೆ ತಡ್ಕೊಳಕ್ಕಾಗ್ತಾಯಿಲ್ಲ. ಅಯ್ಯರು ಯಾವುದೋ ಕೆಲಸ ಕಾರಣದಿಂದ ಬಂತ ಇದ್ದಾರೆ, ನಾನು ಒಬ್ಬನಿದ್ದೀನಿ ಹಾಸ್ಪಿಟ್ಲ್. ನನಗೆ ನನ್ನ ಹುಟ್ಟುಳೆ ಹಾಸ್ಪಿಟ್ಲಲ್ಲಿ ಒಂದು ದಿನನೂ ಮಲಿಕಂದು ನಾನು ಹೇಳ್ತೇನೆ, ಅಯ್ಯ ನಾನು ನಿಮಗೋಸ್ಕರ ಬಂದಿದ್ದೇನೆ. ಲಾಸ್ಟಲ್ಲಿ MRI ಹೋದ ತಿಂಗಳು 25ಕ್ಕೆ MRI ಮಾಡಿಸೋ ಟೈಮಲ್ಲಿ ಯಾವುದೋ ಕಾರಣಾಂತರದಿಂದ ಅಯ್ಯರು ಬರ್ತಾಯಿದ್ರು, ಬಟ್ ಯಾರೋ ನಮ್ಮ ತಮ್ಮ ಬರ್ತದೆ, ಅವ್ರಿಗೆ ಯಾವುದೋ ಬೈ ಮಿಸ್ಟೇಕ್ ಆಗಿಬಿಟ್ಟು ಇದಾಯಿತು, ಬರಲೇ ಇಲ್ಲ. ನಾನು ನಮ್ಮ ಮಾಮವರು ಇದ್ವಿ. ನನಗೆ ಇವರು ಎಲ್ಲಿ ರಿಪೋರ್ಟ್ ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ಕಿದ್ವಾಯಿ ದೊಡ್ಡ ಹಾಸ್ಪಿಟ್ಲ್ ಅದು, ಆಲ್ಮೋಸ್ಟ್ ಗೊತ್ತಿರ್ಬೋದು, ನೋಡಿರ್ಬೋದು. ಕಿದ್ವಾಯಿ ದೊಡ್ಡ ಹಾಸ್ಪಿಟ್ಲ್. ನನಗೆ ಏನು ನನಗೆ ಫಸ್ಟ್ ಆಫ್ ಆಲ್ ಇವರು ನನಗೆ ಎಲ್ಲಿ ಬಿಟ್ಟು ಒಂದು ಕುರ್ಚಿಯಲ್ಲಿ ಕುರ್ಚಿ ಬಿಟ್ಟು ಹೋಗ್ಬಿಡ್ತಿದ್ರು ಅಷ್ಟೇ. ನೀವು ಇಲ್ಲಿ ಕೂತ್ಕೊಳ್ರಿ ಅಂತ ಊಟ ಕೊಡ್ತಿದ್ರು, ಊಟ ಕುಂತ ಕೂತಿರ್ತಿದ್ದೆ. ಇವರೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟರೆ ಏನೂ ಗೊತ್ತಿಲ್ಲ. ಹೋದವ್ರು 25ನೇ ತಿಂಗಳು ಹೋಗು, 25 ತಾರೀಕು, ಹೋದ ತಿಂಗಳು 25 ತಾರೀಕು ಅಂದ್ರೆ MRI ಮಾಡ್ಸೋಕೆ ಹೋಗಿದ್ರೆ ನನಗೆ ಏನೇನು ಗೊತ್ತಿಲ್ಲ. ತಿರುಗಾಡಿಸಿರು ತಿರುಗಾಡಿಸಿರು ತಿರುಗಾಡಿಸಿರು. 2 ಗಂಟೆಗೆ MRI ಮಾಡ್ತು ಅಂತಂದ್ರೆ ನೈಟ್ 8:30, 8 ಗಂಟೆ ಪ್ರೆಸೆಂಟ್ ರೂಮ್ನಾಗ ಹೋಗಿರೋದು. ಅಲ್ಲಿದ್ದು 9:30ಗೆ MRI ಮಾಡಿಸಿ ಆಚೆ ಕಟ್ಟಿದ್ದೆ ನಾನು. ಅವತ್ತೇ ಅಯ್ಯರು ಫೋನ್ ಮಾಡ್ದಯ್ಯ, ಇರೋ ವರ್ಷದಿಂದ ನಾನು ಮೇದಾಗಿರ್ತೀನಿ ನಾನು, ಇವತ್ತೇ ಫಸ್ಟ್ ಆ್ಯಂಡ್ ಲಾಸ್ಟ್ ಅಯ್ಯ, ನಾನು ಸತ್ರು ಕೂಡ ಊರೆಲ್ಲ ಸಾಯ್ತೀನಿ, ಬರೋದಿಲ್ಲ ಅಂತ ಹೇಳಿದ್ರೆ ಅಯ್ಯರ್ ಒಂದೇ ಮಾತಾಡಿದ್ರೆ ನಂಬಿಕೆ ಮಾತ್ರ ಇರಲ್ಲಪ್ಪ, ಪ್ರೇಯರ್ ಮಾಡೋಣ, ಏನಾಗ ನಾರ್ಮಲ್ ಬರ್ತದೆ. ಮೊನ್ನೆ ಸೋಮವಾರ ಹೋಗಿದ್ದೀನಿ, ದೇವ್ರ ಚಿತ್ತದಿಂದ ಆರಾಮ್ ನಾರ್ಮಲ್ ಬಂದಿದೆ. ದೇವ್ರ ಅಯ್ಯರ್ ಪ್ರತಿಯೊಂದು ದಿನನೂ ಪ್ರೇಯರ್ ಮಾಡಿದ್ದಾರೆ. ಅಯ್ಯ ಯೇಸಪ್ಪನವರು ಕೂಡ ನನಗೆ ದೊಡ್ಡ ಸಾಥ್ ಕೊಟ್ಟಿದ್ದಾರೆ, ಅವ್ರಿಗೂ ನಾವು ಏನು ಹೇಳೋಕ್ಕಾಗಲ್ಲ. ಅಯ್ಯರು ಕೂಡ ನನ್ನ ಉಸಿರಿರೋ ಗಂಟೆ ಅವರು ಚಿರಋಣಿ, ನಾನು ಏನು ನನ್ನ ಹತ್ರ ಆಸ್ತಿ ಇಲ್ಲ ಅಂತ ತಿಳ್ಕೊಂಡಾಗ ಯಾವತ್ತೂ ನಾನು ಅವ್ರ ಚಿರಋಣಿ ಇರ್ತೀನಿ ಅಷ್ಟೇ.